Tumakuru ಜಿಲ್ಲೆಯ ತಿಪಟೂರಿನಲ್ಲಿರುವಂತಹ ಕರ್ನಾಟಕದ ಚಾರ್ಲಿ ಚಾಂಪಿಯನ್ ಎಂದೇ ಖ್ಯಾತಿ ಪಡೆದಿರುವಂತಹ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಮನೆ ಶಿಥಿಲಾವಸ್ಥೆಗೆ ತಲುಪಿದೆ. ಕನ್ನಡ ಚಿತ್ರರಂಗಕ್ಕೆ ಅಪಾರ ಕೊಡುಗೆ ನೀಡಿರ್ತಕ್ಕಂಥ ಮಹಾನ್ ಕಲಾವಿದನ ನೆನಪುಗಳಿಗೆ ಕಾಳಜಿಯೇ ಇಲ್ಲದಂತಾಗಿದೆ. ಇನ್ನು ನರಸಿಂಹರಾಜು ಪುತ್ರಿಯರಾದಂಥ ಸುಧಾ, ನರಹರಿರಾಜು, ಧರ್ಮಾವತಿ ಅವರಿಂದಲೂ ಮನೆ ಸಂರಕ್ಷಣೆ ಮಾಡಲು ನಿರ್ಲಕ್ಷ್ಯ ತೋರಿಸಲಾಗ್ತಿದೆ ಅನ್ನುವ ಆರೋಪ ಕೇಳಿಬಂದಿದೆ. ನಟ ನರಸಿಂಹರಾಜು ಅವರು ಅನೇಕ ಹಾಸ್ಯ ಪಾತ್ರಗಳ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಅಮೂಲ್ಯ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸರ್ಕಾರ ಹಾಸ್ಯ ಚಕ್ರವರ್ತಿಗೆ ಸ್ಮಾರಕ ಭವನ ನಿರ್ಮಿಸಬೇಕು ಅಂತ ತಿಪಟೂರು ಜನರು ಒತ್ತಾಯಿಸಿದ್ದಾರೆ.
ಇದು ಮನೆ ಮನೆ ಸಲ ಅವ್ರು ಯಾರೋ ಬಂದು ಮೈಕಲ್ಲೆಲ್ಲ ಮಾತಾಡಿ ಅಲ್ಲೆಲ್ಲ ಮಾತಾಡಿದ್ರು, ಇಲ್ಲಿ ಮನೆ ಐತೆ ಅಂತೆಲ್ಲ ತೋರಿಸಿದ್ರು.
ಇರ್ಬೇಕು ಇರ್ಬೇಕು ಹಾಂ ಸರ್ ಅವರು ಆಮೇಲೆ ಕಟ್ಸಿದ್ದಾರೆ.
ಹ್ಮ್.
ಎಲ್ಲಿ ಅಲ್ಲಿ ಬೆಂಗಳೂರಿನಲ್ಲಿ, ಮದ್ರಾಸ್ನಲ್ಲಿ.
ಹ್ಮ್ ಹ್ಮ್.
ನಿನ್ನೆ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಮನೆ ಹೋಗಿ ನಾವು ಭೇಟಿ ಮಾಡಿ ಬಂದ್ವಿ, ನಾನು ನಮ್ಮ ಗ್ರೇಟು ತಹಸೀಲ್ದಾರು. ಇದಕ್ಕೆ ಮುಂಚೆ ಮಾನ್ಯ ಶಾಸಕರು ಈ ವಿಷಯವಾಗಿ ಒಂದು ಅದೊಂದು ಸ್ಮಾರಕವಾಗಿ ಮಾಡಬೇಕು ಅಥವಾ ಅದಕ್ಕೊಂದು ಒಂದು ರೂಪ ಕೊಡಬೇಕು ಅನ್ನೋದು ಮೂಲ ಉದ್ದೇಶ ಇತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರದ್ದು. ಆ ರೀತಿಯಾಗಿ ನಿನ್ನೆ ನಾವು ಭೇಟಿ ಮಾಡಿ ಬಂದ್ವಿ. ಈಗ ನಾವು ಈಗ ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆಯೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಎಮ್ ಎಲ್ ಎ ಅವರ ನಿರ್ದೇಶನದ ಮೇಲೆ ಸಂಘ ಸಂಸ್ಥೆಗಳು, ಅಧಿಕಾರಿಗಳು ಒಂದು ಸಭೆ ಕರೆದು ಸಾಧ್ಯವಾದಷ್ಟು ಮಟ್ಟಿಗೆ, ಯಾಕಂದ್ರೆ ಹಾಸ್ಯ ಚಕ್ರವರ್ತಿ ಬಹುಶಃ ಕನ್ನಡ ಚಿತ್ರರಂಗಕ್ಕೆ ಕಂಡಂತ ಅತ್ಯಂತ ಹಿರಿಯ ಮತ್ತೆ ಒಬ್ಬ ಹಾಸ್ಯ ಚಕ್ರವರ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರ ಒಂದು ಮನೆ ಏನಿದೆ ಅದನ್ನು ನವೀಕರಣಗೊಳಿಸಿ, ಯಥಾಸ್ಥಿತಿಯಲ್ಲಿ ನವೀಕರಣಗೊಳಿಸಿ ಅದಕ್ಕೊಂದು ರೂಪ ಕೊಡಬೇಕು ಅನ್ನೋದು ಉದ್ದೇಶ. ಅದನ್ನು ಆ ರೀತಿಯಾಗಿ ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಕೂಡಲೇ ಒಂದು ಸಭೆ ಕರೆದು ಇದರಲ್ಲಿ ಅನೇಕ ಸಂಘ ಸಂಸ್ಥೆಗಳನ್ನು ಇನ್ವಾಲ್ವ್ ಮಾಡಿಕೊಂಡು ಕೂಡಲೇ ಮಾಡಬೇಕು ಅನ್ನೋದು ನಮ್ಮೊಂದು ಆಶಯ. ಹಾಗಾಗಿ ಎಮ್ ಎಲ್ ಎ ಸಾಹೇಬರು ಅದಕ್ಕೆ ಉತ್ಸುಕರಾಗಿದ್ದಾರೆ. ಆ ರೀತಿಯಾಗಿ ಒಂದು ಮಾಡಬೇಕು ಅನ್ನೋದೊಂದು ಸಂಕಲ್ಪ ಇಟ್ಕೊಂಡು ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ. ಇದರಲ್ಲಿ ನಮ್ಮ ತಿಪಟೂರು ಜನತೆನೇ ಇದರಲ್ಲಿ ಪಾಲ್ಗೊಳ್ಳಬೇಕು, ಸೇರಿ ಮಾಡೋದಕ್ಕೆ ಎಲ್ಲರೂ ಕೈಗೊಳ್ಳಬೇಕು, ಎಲ್ಲರೂ ಸೇರ್ಕೊಳ್ಳಿ ಅನ್ನೋದು ನನ್ನ ಒಂದು ಆಶಯ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. Thank you. ನಿನ್ನೆ ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅವರ ಮನೆ ಹೋಗಿ ನಾವು ಭೇಟಿ ಮಾಡಿ ಬಂದ್ವಿ, ನಾನು ನಮ್ಮ ಗ್ರೇಟು ತಹಸೀಲ್ದಾರು. ಇದಕ್ಕೆ ಮುಂಚೆ ಮಾನ್ಯ ಶಾಸಕರು ಈ ವಿಷಯವಾಗಿ ಒಂದು ಅದೊಂದು ಸ್ಮಾರಕವಾಗಿ ಮಾಡಬೇಕು ಅಥವಾ ಅದಕ್ಕೊಂದು ಒಂದು ರೂಪ ಕೊಡಬೇಕು ಅನ್ನೋದು ಮೂಲ ಉದ್ದೇಶ ಇತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರದ್ದು. ಆ ರೀತಿಯಾಗಿ ನಿನ್ನೆ ನಾವು ಭೇಟಿ ಮಾಡಿ ಬಂದ್ವಿ. ಈಗ ನಾವು ಈಗ ಎಮ್ ಎಲ್ ಎ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಕರೆಯೋದಕ್ಕೆ ತೀರ್ಮಾನ ಮಾಡಿದ್ದೇವೆ. ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಎಮ್ ಎಲ್ ಎ ಅವರ ನಿರ್ದೇಶನದ ಮೇಲೆ ಸಂಘ ಸಂಸ್ಥೆಗಳು, ಅಧಿಕಾರಿಗಳು ಒಂದು ಸಭೆ ಕರೆದು ಸಾಧ್ಯವಾದಷ್ಟು ಮಟ್ಟಿಗೆ, ಯಾಕಂದ್ರೆ ಹಾಸ್ಯ ಚಕ್ರವರ್ತಿ ಬಹುಶಃ ಕನ್ನಡ ಚಿತ್ರರಂಗಕ್ಕೆ ಕಂಡಂತ ಅತ್ಯಂತ.
R Max Kannada news, ಜನಹಿತಕ್ಕಾಗಿ.